Like and subscribe.
ಗುರು, ಎಲ್ರಿಗೂ ನಮಸ್ತೆ. ನಾನು ಒಂದು ಜಾಗಕ್ಕೆ ಬಂದಿದ್ದೀನಿ ಕುವೈತಲ್ಲಿ. ಇದು ಏನು ಫೇಮಸ್ ಅಂದರೆ ಇಲ್ಲಿ ತುಂಬ ಬೀಚ್ ಎಲ್ಲ ಫೇಮಸ್ ಇದೆ. ನಾನು ಇಲ್ಲೊಂದು ಸೈಕಲ್ ರೈಡಿಂಗ್ ಮಾಡ್ತಾರಂತೆ. ಸೊ ನಾನು ಸೈಕಲ್ ರೈಡಿಂಗ್ ಮಾಡಬೇಕಂತ ನೋಡಿ ಇದೊಂದು ಜಾಗಕ್ಕೆ ಬಂದಿದ್ದೀನಿ. ನಾನು ಬನ್ನಿ ತೋರಿಸ್ತೀನಿ ನಿಮಗೆ ಸೈಕಲ್ ರೈಡಿಂಗ್ ನಾನು ಹೇಗೆ ಮಾಡ್ತೀನಿ, ಇಲ್ಲಿ ಪ್ರೈಸ್ ಹೇಗಿದೆ, ಮತ್ತು ಸೈಕಲ್ ರೈಡಿಂಗ್ ಎಲ್ಲ ಎಷ್ಟು ಅವರ್ ನಮಗೆ ಡ್ಯೂರೇಷನ್ ಕೊಡ್ತಾರೆ ಅಂತ. ಮನೇಲೆಲ್ಲ ಇದ್ದಾಗ ಎರಡೆರಡು ಸೈಕಲ್ ಇತ್ತು ಗುರು, ಸೈಕ್ಲಿಂಗ್ ಎಲ್ಲ ಮಾಡ್ತಿದ್ದು. ಇಲ್ಲಿ ಬಂದಾಗಲಿಂದ ಸೈಕ್ಲಿಂಗೇ ಮಾಡಿಲ್ಲ. ಸೊ ಚಿಕ್ಕ ಚಿಕ್ಕ ಎಂಟರ್ಟೈನ್ಮೆಂಟ್ಗಳನ್ನ ಹುಡ್ಕೊಂಡು ಬಂದಿದ್ದೀನಿ. ನನಗೆ ಸೈಕ್ಲಿಂಗ್ ಅಂದರೆ ತುಂಬ ಹುಚ್ಚು. ಸೊ ನಾನೊಂದ್ಸಲ ಸೈಕ್ಲಿಂಗ್ ಟ್ರೈ ಮಾಡ್ತೀನಿ, ಇಲ್ಲಿ ಹೆಂಗಿದೆ ಅಂತ ತೋರಿಸ್ತೀನಿ ನಾನು ನಿಮಗೆ. ಈ ಪ್ಲೇಸ್ ಹೆಸರು ಬಂದು ಮರೀನಾ ಬೀಚ್ ಅಂತ ಗುರು. ಇದಿರೋದು ಸಾಲ್ಮೇನೋ ಪ್ಲೇಸಲ್ಲಿ. ಈ ಸಾಲ್ಮೇನೋ ಪ್ಲೇಸು ಕುವೈತಲ್ಲಿ ಒಂದು ಮೈನ್ ಸಿಟಿ ಕೂಡ. ಕುವೈತಲ್ಲಿ ವೀಕೆಂಡ್ ಬಂತು ಅಂದರೆ ಇಲ್ಲಿ ಒಂಥರ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಾರೆ ಗುರು. ಅವ್ರವ್ರಿಗೆ ಬೇಕಾದ ಗೇಮು ಅದು ಇದು ಅಂತ ಆಡ್ಕೊಂಡು ಚೆನ್ನಾಗಿ ಎಂಜಾಯ್ ಮಾಡ್ತಾರೆ ಇಲ್ಲಿ. ಈ ಸೈಕಲ್ ರೈಡ್ ಮಾಡೋಕ್ಕೆ ಟಿಕೆಟ್ ತಗೋಬೇಕು ಗುರು. ಬನ್ನಿ, ಇದು ಪ್ರೋಸೆಸ್ ಹೆಂಗಿದೆ ಅಂತ ತೋರಿಸ್ತೀನಿ ನಾನು ನಿಮಗೆ. Civil ID.
Civil ID last time.
Sorry?
You return bike, I will give you civil ID.
बाद में सेफ है ना? Where we need to go? इधर ಟಿಕೆಟ್ ತೊಗೊಂಡೆ. ಟಿಕೆಟ್ ತೊಗೊಂಡ್ಮೇಲೆ ನಮ್ಮದು ಸಿವಿಲ್ ID ಅಂತ ಇರುತ್ತೆ ಕುವೈತಲ್ಲಿ. ನಮ್ಮದು ID proof ಅಂತ, ಆಧಾರ್ ಕಾರ್ಡ್ ಥರ ನಮ್ಮ ಇಂಡಿಯಾದಲ್ಲಿ ಇದ್ದಂಗೆ. ಅದನ್ನ ಇವ್ರು ಎತ್ತಿಟ್ಕೊಳ್ತಾರೆ. ಯಾಕಂದ್ರೆ ID ಪ್ರೂಫಿಗೆ ನಾವೇನಾದರೂ ಸೈಕಲ್ ತೊಗೊಂಡು ಓಡ್ಗಿಡ್ ಹೋಗ್ಬಿಟ್ರೆ ಅಂತ ಪ್ರೂಫಿಗೆ ಎತ್ತಿಟ್ಕೊಳ್ತಾರೆ. ಹೆಂಗಿದ್ರು ಸೈಕಲ್ ವಾಪಸ್ ಕೊಟ್ಟಾಗ ಸಿವಿಲ್ ID ನಮಗೆ ವಾಪಸ್ ಕೊಡ್ತಾರೆ. ಅಬ್ಬಬ್ಬಬ್ಬಾ, ಏನು ಗಾಳಿ ಐತೆ ಗುರು ಇವತ್ತು, ಹೆವಿ ಗಾಳಿ ಗುರು ಇವತ್ತು ಇಲ್ಲಿ. ನೋಡಿ, ಇಲ್ಲಿ ಇಷ್ಟೊಂದು ಸೈಕಲ್ ಇದ್ದಾವೆ. ಇದ್ರಲ್ಲಿ ಯಾವ್ದು ಬೇಕು ನಮಗೆ ಅದನ್ನು ಚೂಸ್ ಮಾಡ್ಕೋಬೋದು ಇಲ್ಲಿ.
ಬ್ಲೂ.
ಬ್ಲೂ ಮತ್ತು ಬ್ಲ್ಯಾಕು ಎರಡೇ ಕಲರ್ ಇರೋದು. ನನ್ನ ಫೇವ್ರೆಟ್ ಕಲರ್ ಬ್ಲೂ ಮತ್ತು ಬ್ಲ್ಯಾಕ್. ನೋಡಿ ಇಲ್ಲಿ ನಾನು ಬ್ಲೂ ಕಲರ್ ಚೂಸ್ ಮಾಡ್ಕೊಂಡಿದ್ದೀನಿ. ಬನ್ನಿ, ನಾನು ಇಲ್ಲಿ ಹೆಲ್ಮೆಟ್ ಬೇರೆ ಇದೆ, ಹೆಲ್ಮೆಟ್ ಹಾಕ್ಕೊಂಡು ರೆಡಿ ಆಗಬೇಕು ಈ ಥರ. ಸಲ ಸೈಕಲ್ ರೈಡ್ ಮಾಡೋಣ ಬನ್ನಿ ನನ್ನ ಜೊತೆ, ನೀವು ಸೈಕಲ್ ರೈಡ್ ಮಾಡ್ರಂತೆ.
You can go here, scientific center.
1 hour time ಗುರು. ಇಲ್ಲೊಂದು ಲಿಮಿಟೇಷನ್ ಪ್ಲೇಸ್ ಇದೆ, ಅಲ್ಲೇ ಸುತ್ತಾಡಬೇಕು. 3 ಕೇರಿ ಗುರು, ಹತ್ತತ್ರ 800 ರೂಪಾಯಿ ಕೊಡಬೇಕು ಈ ಸೈಕಲ್ ರೈಡಿಂಗಿಗೆ. ಚೆನ್ನಾಗಿರುತ್ತೆ ಒಂಥರ. ನೋಡಿ, ಇಲ್ಲೆಲ್ಲ ತುಂಬ ಜನ ಸೈಕಲ್ ರೈಡಿಂಗ್ ಮಾಡ್ತಿದ್ದಾರೆ, ಎಲ್ಲ ಥರ ರೈಡಿಂಗ್ ಮಾಡ್ತಾರೆ ಇಲ್ಲಿ. ಸಂಜೆ ಆಯಿತು ಅಂದರೆ ರೈಡ್ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ ಇಲ್ಲಿ. ತುಂಬ ಜನ ರೈಡ್ ಮಾಡ್ತಾರೆ. ಅದರಲ್ಲೂ ಕುವೈತಲ್ಲಿ ಇವಾಗ ಟೆಂಪ್ರೇಚರ್ ತುಂಬ ಕಡಿಮೆ. ಸೊ ಹಾಗಾಗಿ ಎಲ್ಲರೂ ತುಂಬ ಜನ ಲೋಕಲೈಟ್ಸ್ ಎಲ್ಲ ರೈಡ್ ಮಾಡ್ತಾ ಇರ್ತಾರೆ ಇಲ್ಲಿ. ನಾನು ಇವತ್ತು ತುಂಬ ದಿನ ಆಗಿತ್ತು ಸೈಕಲ್ ರೈಡೆಲ್ಲ ಮಾಡಿ. ನಾನೆಲ್ಲ ನನ್ನ ಹತ್ರ ಮನೇಲೆ ಎರಡು ಸೈಕಲ್ ಇತ್ತು, ಅದೆಲ್ಲ ಹಾಳಾಯ್ತು. ಈಗ ಸೈಕಲ್ ಹೊಡೆದೆ ಹತ್ತತ್ರ ಒಂದು ವರ್ಷ ಆಯ್ತು. ಈಗ ಹತ್ತತ್ರ ಇಲ್ಲಿ ಬಂದು 7 ಮಂತ್ಸ್ ಆಯಿತು, ಸೈಕಲ್ಲೇ ಹೊಡೆದಿರಲಿಲ್ಲ ನಾನು. ಅದಕ್ಕೆ ಸೈಕಲ್ ಟ್ರೈ ಮಾಡೋಣ ಅಂತ ಈ ಬೀಚ್ ಹತ್ರ ಬಂದೆ. ಇದ್ರ ಹೆಸರು ಬಂದು ಮರೀನಾ ಬೀಚ್ ಅಂತ. ತುಂಬ ಜನ ಎಲ್ಲ ಹೊಡಿತಾ ಇರ್ತಾರೆ ಸೈಕಲ್ನ. ನನಗೂ ಒಂಥರ ಖುಷಿ ಆಯ್ತು ಗುರು ಇಲ್ಲಿ ಸೈಕಲ್ ಹೊಡ್ತಿದ್ದು ಇವತ್ತು. ಒಬ್ಬರು ಇಬ್ಬರು ಆಟ ಆಡ್ತಿಲ್ಲ, ಎಷ್ಟು ಜನ ಆಟ ಆಡ್ತಿದ್ದಾರೆ ಮಕ್ಕಳೆಲ್ಲ. ಎಲ್ಲ ಬಂದು ರಜದ ದಿನ ಇವತ್ತು ಕುತ್ಕೊಬಿಡ್ತಾರೆ ಇಲ್ಲಿ ಆರಾಮಾಗಿ. ಆಗ್ತಿರ್ತಾರೆ.
ಹಾ ಹಬ್ಬ ಅಂತೂ ಒಂದು ಅರ್ಧ ಗಂಟೆ ಸೈಕಲ್ ಹೊಡೆದು ಮುಗೀತು ಗುರು. ನೋಡಿ, ಇಲ್ಲಿ ಕಾಣಿಸ್ತಿದೆ, ಇಲ್ಲೊಂದು ಅಂಕಲು ಏನೋ ಗರುಡು ಥರ ಹಾರಿಸ್ತಿದ್ದಾರೆ. ಚೆನ್ನಾಗಿ ಕಾಣಿಸ್ತಿದೆ. ಒಂದ್ಸಲ ತೋರಿಸ್ತೀನಿ ಬನ್ನಿ, ಅದೇನು ಮಾಡ್ತಿದ್ದಾರೆ ಅಂತ ನೋಡೋಣ ಹೋಗಿ. What is this? How much it is?
1 KD 500.
1 KD 500.
Yeah.
So you are daily here? You are selling daily here? Okay, 1 KD 500, that is 2 KD. Yeah, it's good. Just I am seeing what are the things you are selling.
امسك شوي، امسك شوي.
Yes.
شيل اغراض أنا.
ಹಾಂ, ಇಟ್ಕೋ ಇಟ್ಕೋ ಅಂತ ಹೇಳ್ತಿರೋದಾ? ಅರಬ್ಬಿಲೇನೋ ಹೇಳಿದ್ರೆ ಅರ್ಥನೇ ಆಗಲಿಲ್ಲ ನನಗೆ. ಹಾಂ, ಒಂಥರ ಗರುಡು ಥರ ಐತೆ ನೋಡಿ ಇಲ್ಲಿ. ಸೇಮ್ ಇದು ಡಿಸೈನ್ ಸಖತ್ತಾಗಿ ಮಾಡಿದ್ದಾರೆ ನೋಡಿ ಇಲ್ಲೆಲ್ಲ. ಇಲ್ಲಿಗೆ ದಾರ ಕಟ್ಬಿಟ್ಟು ಹಿಂಗೆ ಆರಿಸ್ತಾ ಕೂತ್ಕೊಳ್ಳೋದು. ನಮ್ಮ ಕಡೆ ಗಾಳಿಪಟ ಆರಿಸ್ತೀವಲ್ಲ, ಸೇಮ್ ಹಂಗೇನೆ ಇರೋದು ನೋಡಿದು. ಸಖತ್ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ ಮಾತ್ರ. ಗಾಳಿ ಬರ್ತಿದ್ರೆ ಹಿಂಗೆ ಪುರ್ರ ಅಂತ ಹಾರ್ತಿರುತ್ತೆ ಚೆನ್ನಾಗೆ. Just hold it. Yeah. ಚೌಕಸಿ ಮಾಡೋಣ ಅಂದರೆ ನನಗೆ ಬೇರೆ ಅರಬ್ಬಿ ಬರೋಕಲ್ವಲ್ಲ ಗುರು. Thank you. ಹಾಂ, 1.5 KD. ಇಲ್ಲೊಬ್ರು ಅಂಕಲ್ಲು ಈ ಥರ ಹಾರಾಡನ್ನ ಸೆಲ್ ಮಾಡ್ತಿದ್ರು. ನಾನೊಂದು ಇರಲಿ ಅಂತ ತೊಗೊಂಡೆ. ಇದು ಬಂದು ಅವ್ರು ಹೇಳಿದರು 400 ರೂಪಾಯಲ್ಲಿ ಆಗುತ್ತೆ, 400 ರೂಪಾಯಲ್ಲಿ ಆಗುತ್ತೆ ಅಂತ. ನಾನು ಅದಕ್ಕೆ ಸ್ವಲ್ಪ ಕಡಿಮೆ ಕೊಡಿ ಅಂತ ಕೇಳಿದೆ. ಅವರು ಒಂದು 800 ಫಿಲ್ಸಿಗೆ ಕೊಟ್ಟರು ಇದನ್ನು. 800 ಫಿಲ್ಸ್ ಅಂದರೆ ಹತ್ತತ್ರ ಒಂದು 200 ರೂಪಾಯಿ ಆಗ್ಬೋದು. ಇದ್ರ ಪ್ರೈಸ್ ಬಂದು 200 ರೂಪಾಯಿ ಆಗುತ್ತೆ ನಮ್ಮ ಇಂಡಿಯನ್ ಕರೆನ್ಸಿಲಿ ಅಷ್ಟೇ, ಜಾಸ್ತಿ ಏನಾಗಲ್ಲ. ನಾನು ಸ್ವಲ್ಪ ಟ್ರೈ ಮಾಡ್ತಿದ್ದೀನಿ, ಆರಿಸ್ಬಿಟ್ಟು ಹೆಂಗಿರುತ್ತೆ ಅಂತ ನೋಡ್ತೀನಿ, ತೋರಿಸ್ತೀನಿ ನಾನು ನಿಮ್ಗೆ ಹೆಂಗಿರುತ್ತೆ ಆರಿಸಿದ್ರೆ ಅಂತ. ಖುಷಿ ಖುಷಿಯಾಗಿರುತ್ತೆ ಆರಿಸಿದ್ರೆ.
ಗಾಳಿ ಹೆವಿ ಐತ್ ಗುರು. ಗಾಳಿ ಜಾಸ್ತಿ ಇದ್ದರೆ ಹ್ಯಾಂಡ್ಲ್ ಮಾಡೋಕ್ಕೆ ತುಂಬ ಕಷ್ಟ. ಅಲ್ಲಿ ನಮ್ಮ ಬೀಚ್ ಹತ್ರ ಮ್ಯಾಬುಲ್ಲಾ ಅಂತ ಬೀಚ್ ಇದೆ, ಅಲ್ಲಿ ಹೋಗ್ಬಿಟ್ಟು ಟೈಮ್ ಸಿಕ್ಕಿದಾಗ ಫ್ರೀಯಾಗಿ ಆರಿಸ್ತಾ ಕೂತ್ಕೋಬೋದು. ಚೆನ್ನಾಗಿರುತ್ತೆ ಒಂಥರ ಆಟ ಆಡೋಕ್ಕೆ. ಚಿಕ್ಕ ಚಿಕ್ಕದ್ರಲ್ಲೇ ಖುಷಿ ಹುಡ್ಕೊಂಡು ನಾವು ಸ್ವಲ್ಪ ಆರೋಗ್ಯವಾಗಿರಬೇಕು. ಇಲ್ಲ ಅಂದರೆ ಟೆನ್ಷನ್ ಬಂದು BP sugar ಬಂದು ಸತ್ತೋಗ್ಬಿಡ್ತೀವಿ, ಬೇಕವೆಲ್ಲ. ಅದಕ್ಕೆ ಗಾಳಿಪಟ ಆಡ್ಸ್ಕೊಂಡು ಖುಷಿಯಾಗಿರಿ ಎಲ್ಲರೂ, ಆಯಿತಾ? ಹಾಂ, ಅಂತೂ ತುಂಬ ದಿನ ಆದಮೇಲೆ ಗಾಳಿಪಟ ಆರಿಸ್ಬಿಟ್ಟು ಕೊಡು. ನೋಡಿ, ಇಲ್ಲಿ ಎದುರುಗಡೆ ಕಾಣಿಸ್ತಿದೆಯಲ್ಲ, ಅದು ಸೈಂಟಿಫಿಕ್ ಸೆಂಟ್ರ್ ಅಂತ. ಇಲ್ಲಿ ತುಂಬ ಫೇಮಸ್ ಇದೆ ಅದು. ಅದರೊಳಗೆ ದೊಡ್ಡ ದೊಡ್ಡ ತಿಮಿಂಗಿಲ್ಲದಂತೆ, ಅದರೊಳಗಡೆ ಒಂದ್ಸಲ ಹೋಗಿ ನೋಡಬೇಕು. ತೋರಿಸ್ತೀನಿ ನಾನು ಅದ್ರ ಮುಂದಿನ ವೀಡಿಯೋಗಳಲ್ಲೆಲ್ಲ. ವೀಡಿಯೋ ಮಾಡಬೇಕಂದ್ರೆ ತುಂಬ ಕಷ್ಟಪಡಬೇಕು ಗುರು. ಅವ್ರ ಇವ್ರ ಹತ್ರ ಕೇಳೋದಂದರೆ ಯಾರಿಗೂ ಪರಿಚಯ ಇಲ್ಲ. ಆದರೂ ಅವ್ರ ಹತ್ರ ಕೇಳಿದೆ, ಹಾಂ ಮಾಡಿಕೊಟ್ಟ ಪಾಪ ಒಂದು ವೀಡಿಯೋನ. ಚೆನ್ನಾಗಿರುತ್ತೆ ವೀಡಿಯೋ ಮಾಡಿಕೊಂಡು ಹಿಂಗೆಲ್ಲ ಮಾಡೋಕ್ಕೆ. ಸರ್ಕಸ್ ಮಾಡಬೇಕು. ಯೂಟ್ಯೂಬ್ ಚಾನಲ್ ಮಾಡಿದರೆ ಈ ಥರ ವೀಡಿಯೋ ಮಾಡೋಕ್ಕೆಲ್ಲ ತುಂಬ ಸರ್ಕಸ್ ಮಾಡಬೇಕು, ಇಲ್ಲ ಅಂದರೆ ಆಗಲ್ಲ ತೆಗಿಯೋಕ್ಕೆ. ಬ್ಯಾಕೆಲ್ಲ ಉರಿತೈತೆ ಆಗ್ಲಿಂದ ಒಂದು ಗಂಟೆಯಿಂದ ಸೈಕಲ್ ಹೊಡೆದು, ಆದರೂ ತೆಗಿತಾ ಇದ್ದೀನಿ. ಓಡಿ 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 ಸೈಕಲ್ ಓಡಿ ಮಗ. ಇವನು ಯಾವನೋ ಬರ್ತಾವ ನೋಡಿಲ್ಲಿ ಸರಿಯಾದ ಗಾಡೀಲಿ. ಹಾಂ, ಆರಾಮಾಗೆ ಪೀಸ್ಫುಲ್ಲಾಗೈತೆ. ಟೆಂಪ್ರೇಚರ್ ಬೇರೆ ಜಾಸ್ತಿ ಇಲ್ಲ. ಆರಾಮಾಗಿ ಸೈಕಲ್ನ 1 ಅವರ್ ಎಷ್ಟು ಬೇಕಾದ್ರೆ ಹುಚ್ಚಾಡು, ಅವನ ಕೇಳಲ್ಲ. ತುಂಬ ಜನ ಓಡಾಡ್ತಿರ್ತಾರೆ ಸೈಕಲ್ನ ಇಲ್ಲಿ. ಹಾಂ, ಒಂಥರ ಚೆನ್ನಾಗಿರುತ್ತೆ. ಖುಷಿ ಆಯ್ತು ನನಗೆ ಇವತ್ತು ಓಡ್ಸಾಡಿದ್ದು. ಸೈಕಲ್ ಹೊಡೆದು ಹೊಡೆದು ಸುಸ್ತಾಯ್ತು. ಈಗ ಹೋಗ್ಬಿಟ್ಟು ಸರಿಯಾದೊಂದು ಜ್ಯೂಸ್ ಕುಡಿಬೇಕೀಗ ಎಲ್ಲಾದರೂ. ಹಂಗೇನೆ ಇಲ್ಲಿ ಮಕ್ಳಿಗೆ ನೋಡಿ, ಇಲ್ಲಿ ಸ್ಕೇಟಿಂಗ್ ಬೋರ್ಡಿಗೆ ಆಡೋಕ್ಕೆಲ್ಲ ಮಾಡಿದ್ದಾರೆ. ಇದು ಸೈಕಲ್ ಕೂಡ ಓಡಾಡಿಸ್ಬೋದು ಇಲ್ಲಿ. ಇಲ್ಲಿ ಸ್ವಲ್ಪ ಅನುಭವಗಳಿರಬೇಕು, ಇಲ್ಲಾಂದರೆ ಸ್ವಲ್ಪ ಪ್ರಾಕ್ಟೀಸ್ ಇರಬೇಕು, ಇಲ್ಲಾಂದರೆ ಕೈ ಕಾಲು ಮುರ್ಕೊಳ್ಳೋದೆ ಅಂತ ಪಕ್ಕ ಗುರು. ಸುಮ್ಮನೆ ಯಾಕೆ ಕೈ ಕಾಲು ಮುರ್ಕೊಳ್ಳೋದು ಅಂತ ನಾನು ರಿಸ್ಕ್ ತೊಗೊಳಕ್ಕೆ ಹೋಗಲಿಲ್ಲ. ನೋಡಿ, ಸಂಜೆ ಆಯ್ತು ಈಗ. ಇಲ್ಲೊಂದು ಬೆಸ್ಟ್ ವ್ಯೂ ಇದೆ ನೋಡಿ, ತೋರಿಸ್ತೀನಿ ನೋಡಿ. ಇಲ್ಲೆಲ್ಲ ಮಕ್ಕಳು ತುಂಬ ಚೆನ್ನಾಗಿ ಆಟ ಆಡ್ತಿರ್ತಾರೆ. ಅದರಲ್ಲಿ ತುಂಬ ಅಟ್ರಾಕ್ಟಿವ್ ಅಂತ ನೋಡಿ, ಇಲ್ಲಿ ಪಾರಿವಾಳಗಳು ಎಷ್ಟೊಂದಿದ್ದಾವೆ, ಪುರ್ರಂತ ಆಡ್ತಿರ್ತವೆ ಚೆನ್ನಾಗಿಲ್ಲಿ. ಓಡಿಸ್ಕೊಂಡು ಹೋದರೆ ಅವಿನ್ನೂ ಚೆನ್ನಾಗಿ ಆಡ್ತಿರ್ತವೆ, ಮತ್ತು ಅಲ್ಲಿಗೆ ಬಂದು ಕೂತ್ಕೊಳ್ತಾವೆ ಗುರು. ಇಲ್ಲಿ ಬಂದವರೆಲ್ಲ ಪಾರಿವಾಳಗಳಿಗೆ ಅಂತೆಲ್ಲ ಫುಡ್ ತಂದು ಹಾಕ್ತಿರ್ತಾರೆ. ಸೊ ಹಂಗೆ ಹಾರೋದವೆಲ್ಲ ಮತ್ತೆ ಬಂದು ಅಲ್ಲೇ ಬಂದು ಕೂತ್ಕೊಳ್ಳುತ್ತೆ.
Just make it. ನನಗಂತೂ ಈ ಸೈಕಲ್ಗಳು, ಪಾರಿವಾಳಗಳು, ಈ ಮಕ್ಕಳ ಸೌಂಡ್ಗಳು, ಈ ಸಂಜೆಗಳು, ಈ ಎಲ್ಲ ಗಳುಗಳ ಜೊತೆ ಆಟಾಡಿ ನನಗಂತೂ ಸೈಕ ಖುಷಿ ಆಯಿತು ಗುರು. ನಿಮಗೂ ಏನಾದರೂ ಈ ವಿಡಿಯೋ ನೋಡಿ ಖುಷಿಯಾಗಿದ್ದರೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಹೀಗೆ ಕೆಲವೊಂದು ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತಿರ್ತೀನಿ. ಸಿಗೋಣ ಮುಂದಿನ ವೀಡಿಯೋಗಳಲ್ಲಿ.